ಇಲ್ಲಿಗೆ ತಂದಾಗ ನಮ್ಮದೊಂದು ಯಾವುದೋ ಸಿನಿಮಾದೊಂದು ಡೈಲಾಗ್ ಇತ್ತು ಅಂದ್ಕೊಳ್ಳಿ. ಆ ಒಂದು ಡೈಲಾಗ್ ಸರ್, ಡೈಲಾಗ್ ಸರ್, ಈ ವೇದಿಕೆ ಮೇಲೆ ಇದ್ದರೆ ಡೈಲಾಗ್ ಹೇಳಿ, ಡೈಲಾಗ್ ಹೇಳಿ ಅಂತ ಇರೋರು. ನಾವು ಆ ಡೈಲಾಗ್ ಹೇಳ್ತಾ ಇದ್ವಿ, ಹೇಳಿದ ತಕ್ಷಣ ಚಪ್ಪಾಳೆ ತಟ್ಟೋರು. ಆ ಡೈಲಾಗ್ ನೋಡೋಕ್ಕೆ 20 ಸತಿ ಹೋಗೋರು ಥಿಯೇಟ್ರ್, ಕರೆಕ್ಟ್? ಈಗ ನಾನು ಈಗ ಸುಮ್ಮನೆ ಒಂದು ಲೈನ್ ಹೇಳ್ತೀನಿ. ನಾನು ಒಂದು ಸತಿ ಹೇಳಿರೋದು ಒಂದೇ ಸತಿ ಹೇಳಿರೋದು ಅಂತ ಹೇಳಿರ್ತೀನಿ ಅನ್ಕೊಳ್ಳೋಣ ಥಿಯೇಟ್ರಲ್ಲಿ. ಈಗ ನೀವೆಲ್ಲಿದ್ದೀರ ಅಂದರೆ ಹೌದಾ ಅಂತ 10 ಸೆಕೆಂಡ್ ಹೋಗಿ ಇನ್ನೊಂದು ಸತಿ ಹೇಳು ಅಂತೀರ. ಇನ್ನೊಂದು ಸತಿ ಹೇಳ್ತೀನಿ, ಹೌದಾ ಇನ್ನೊಂದು ಸತಿ ಹೇಳು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಚಕ್ರವರ್ತಿ ಹೇಳ್ತೀರ, ನೋಡೋ ಹೆಂಗೆ ಹೇಳಿಸ್ತೀನಿ ಇವ್ರ ಕೈಲಿ ಬಾಯಲ್ಲಿ ಅಂದ್ಬಿಟ್ಟು ಇನ್ನೊಂದು ಸತಿ ಹೇಳಿಸ್ತೀರ. ನಾನು ಹೇಳ್ತಾನೆ ಇರ್ತೀನಿ ಮೇಡಮ್. ಹೇಳ್ತಾ ಹೇಳ್ತಾ ಸಡನ್ ನಿಮ್ಮ ಮನೇಲಿ ಮಕ್ಕಳು ಕರೆದ್ರು ಅಂದ್ಕೊಳ್ಳಿ, ನಾವು ಒಂದು ಸತಿ ಅಂದಿರ್ತೀನಿ, ನನ್ನನ್ನು ಪಾಸ್ ಮಾಡಿಬಿಟ್ಟು ನೀವು ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀರ. ಬರೋ ತನಕ ನಾನು ಅದೇ ಆ್ಯಂಗಲಲ್ಲಿ ಕಾಯ್ತಾ ಇರ್ತೀನಿ ವಾಪಸ್ ರಿಪೀಟ್ ಮಾಡೋಕ್ಕೆ. ಅವಾಗ ನೀವು ಮರ್ತೋದ್ರೆ ಇನ್ನೊಂದು 20 ಸೆಕೆಂಡ್ ಮುಂದೆ ಈಗ ವಾಪಸ್ ಹೇಳು ಅಂತೀರ ಕತೆನ. ಅವಾಗ ಮತ್ತೆ ಹೇಳ್ತೀನಿ ನಾನು. Meaning today that has made you the owner of every product that is available in the market. You have become the owner of my film for 50 rupees, 75 rupees or 150 rupees. ಈ ಓನರ್ಶಿಪ್ ಇರಬೇಕಾದ್ರೆ ಯಾಕೆ ಸ್ಯಾಟಲೈಟ್ ಇವತ್ತು ಓಡ್ತಾ ಇಲ್ಲ ಅಂತಂದರೆ, because ಒಂದು ಸ್ಯಾಟಲೈಟಲ್ಲಿ ಟೆಲಿವಿಷನ್ ಹೇಳ್ತಾರೆ ಕರೆಕ್ಟಾಗಿ 7:30 ಗಂಟೆಗೆ ಇವತ್ತು ನನ್ನ ಸಿನಿಮಾ ಇದೆ ಬಂದು ಕುತ್ಕೊಳ್ಳಿ ಅಂತೀರ. ನಿಮ್ಮ ಮೈಂಡಲ್ಲಿ ಬರುತ್ತೆ, ನೀನು ಯಾರೋ ನನಗೆ ಹೇಳೋಕ್ಕೆ 7:30 ಗಂಟೆಗೆ ಕೂತ್ಕೊಳ್ಳೋಗಿಲ್ಲ ಅಂತ ಬರುತ್ತೆ. ಈ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಾರೆ. ಇವತ್ತು ಹೆಂಗಾಗಿದೆ ಮೇಡಮ್, ನಮ್ಮ ಮನೆಯಲ್ಲಿ ಮೊನ್ನೆ ಒಂದು ಯಾವುದೋ ಪಾರ್ಟಿ ನಡಿಬೇಕಾದ್ರೆ ಯಾವುದೋ ಒಂದು ಮ್ಯೂಸಿಕಲ್ ಆ್ಯಪ್ ಹಾಕಿದ್ದೆ. 30 ನಿಮಿಷ ಆಗ್ತಿದ್ದಂಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, 2 ನಿಮಿಷ ಅಥವಾ 1 ನಿಮಿಷ. ಅದಾಗ್ತಿದ್ದಂಗೆ ಈಗ ಮತ್ತೆ ಸತತವಾಗಿ 30 ನಿಮಿಷಗಳ ನಾನ್ ಅನ್ಇಂಟರಪ್ಟೆಡ್ ಮ್ಯೂಸಿಕ್ ಕೇಳಿ ಅಂತ ಬರಬೇಕಾದ್ರೆ ನನ್ನ ಪಕ್ಕ ಇರುವಂಥ ನನ್ನೊಬ್ಬ ಶಿಷ್ಯ, ನನ್ನ ಹುಡುಗ ಹೇಳ್ತಾನೆ, ಅಣ್ಣ ನೀವು ಸಬ್ಸ್ಕ್ರೈಬ್ ಮಾಡಿಲ್ವಾ, 50 ರೂಪಾಯಿ ನಾನು ಮಾಡ್ಕೊಡ್ತೀನಿ ಕೊಡಿ ಅಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.